ನಿಮ್ಮ ಮಟ್ಟ ಮನೆ ಒಳಗ ನನ್ನ ಪ್ರಶ್ನೆ ಅಂದಿನ, ಇದ್ರಾಗ ಏನು ತಪ್ಪದ?
ಹಾ ಹಾ ಇದ್ರಾಗ ಏನದಪ್ಪ?
ಮಟ್ಟ ಮನೆ ವಿಷಯಕ್ಕೆ ಬಂದ ಗೂಟಪಣಿ ಕೆತ್ತಿಸ್ತೀನಿ.
ಅವಾ ವಾ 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 ಹ್ಞೂ
ಇಂಥವ್ರು ಬಹಳ ಮಂದಿ ಆಗ್ಯಾರ ಅಂತಾರ ಅವ್ರು ನನಗ.
ಹಾ
ಅಣ್ಣ ನಮಸ್ಕಾರ ನಿನಗೊಂದು, ನೀ ದೊಡ್ಡವದಿಯಪ್ಪ, ಆ ಬಸ್ಸುವನ್ನ ದೊಡ್ಡವದನ, ನೀ ಸಿದ್ದುವನ್ನ ದೊಡ್ಡವರದಿರಿ, ದೊಡ್ಡ ಕಲಾವಂತರದಿರಿ.
ಹೌದಾ? ಹಾ ಹೌದಾ? ಹಾ ಹಾ
ಯಾಕಂದ್ರ ಮಧುಗುಣ ಮುತ್ಯಾರು ಅಡಿಯಪ್ಪ ಮುತ್ಯಾರಿಗೆ ದೊಡ್ಡವರದಿರಿ.
ಹಾ
ಆ ಶೆಟ್ ಮಾಡ್ಕೊಂಡು ಮಾತಾಡಂತ ಶಾಂತಾಕರ್ ಏನ್ ಮಾತಾಡ್ಯಾರ ಅನ್ನೋದು ಹಿಡಿದು ಮಾತಾಡೋದಷ್ಟ.
ಹಾ ಹಾ
ನಾನ್ ನಿಮ್ಮ ಮಟ್ಟಮಣಿ ಅಂದಿನಲ್ಲ, ಅಂತ ಮಟ್ಟಮಣಿ ಅನ್ಬೇಕಾದ್ರ ಅದು ಏನನ್ ಚುಚ್ಚಿ ಮಾತಾಡ್ದಂಗ ಆತು, ಏನ್ ಸಿದ್ಧರಿಗೆ ಟೀಕಾ ಮಾಡ್ದಂಗ ಆತು, ಏನ್ ನಿನಗ ಬೈದಂಗ ಆತು.
ಹಾ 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 ಹೌದಾ? ಹಾ
ಮೊನ್ನೆ ನಾಲ್ಕು ದಿನ ಹಗಲ ರಾತ್ರಿ ಹಗಲ ರಾತ್ರಿ ಕಾರ್ಯಕ್ರಮ ಅವಾಗ ನನಗದ.
ಹೌದಾ?
ಆ ಏನ್ ವಿಷಯದೊಳಗ ಜಗಳ ಮಾಡಿವೋ, ಏನ ತಿಂಡಿ ಸೊಕ್ಕ ಇಂಥವ್ರ ಜಗಳ ಮಾಡಿ ನಿನ್ನ ಗುರುಗಳಿಗೆ ಕೇಳಿ ನನ್ನ ಜೋಡಿ ಮಾತಾಡು.
ಹಾ ಹಾ ಹೌದು.
ಬಸವಣ್ಣ ಆ ದೊಡ್ಡವ್ರ ಹತ್ರನ ಹೇಳಕತ್ತಿಲ್ಲ, ನಾ ಸಣ್ಣವ್ರ ಜೋಡಿನ ಹಡಕೆ ಮಾಡಿನ, ದೊಡ್ಡವ್ರ ಜೋಡಿನ ಹಡಕೆ ಮಾಡಿರಿ.
ಹಾ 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 ಹಾ
ಖರೆ ಯಾರ ಜೋಡಿನ ಜಗಳ ಮಾಡಿದವ್ರು ನಾವಲ್ಲ.
ಹೌದು.
ನಮ್ಮದು ವಾದ ಇಷ್ಟ ಅದ.
ಹಾ ಹಾ
ನೀ ಮಾತಾಡ್, ನೀ ನೂರು ಮಾತಾಡ್ ದೊಡ್ಡವಾಗು, ನೀ ನನಕ್ಕಿಂತ ದೊಡ್ಡವದಿ.
ಹೌದು.
ಒಂದು ಕತಿ ಹೇಳಿದವ ಅಣ್ಣ ನನಗ.
ಏನ್ರಿ ಅದ ಕತಿ?
ಆ ಯಾಕಂದ್ರ ನಾಗೇಶ ಕಡಿತಿದ್ದ, ಆ ದನಗಳು ಹೋಗ್ತಿದ್ದಿಲ್ಲ.
ಹಾ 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 ಹಾ
ಆ ನಂತರ ಹಾವು ಗಪ್ಪು ಕೂತು ಅದ್ರ ಮ್ಯಾಲ ದನ ಕಾಲಿಟ್ಟಿಟ್ಟ ತುಳಿಲಕತ್ತು.
ಹೌದಾ? ಹೌದಾ?
ನಾ ಸುಮ್ಮ ಕೂತೀನಿ, ನೀವಾಗಲೇ ಬಂದಿರೋ ತುಳಿಯವನೇ ಅಂದವ.
ಹಾ ಹೌದಾ?
ನಾ ಅಂತ ಮಾತು ನಿನಗೇನ್ ಮಾತಾಡೀನಿ?
ಅಂತದೇನು ಮಾತಾಡೀವಿ?
ಇವತ್ತು ಬೆಳತನ ಕಾರ್ಯಕ್ರಮ ನಿನ್ನ ಜೋಡಿ ಮಾಡ್ಲಕತ್ತೀನ ಅಂತದ್ ನೀ ತುಳಿ ಅಂತ ನಾ ನಿನಗೇನ್ ಮಾತಾಡೀನಿ?
ಹಾ ಹಾ
ಆ ವಿಷಯದೊಳಗ ನನ್ನ ವಾದ, ನೀ ಹತ್ತು ವರ್ಷ ನನ್ನ ಜೋಡಿ ಇಪ್ಪತ್ತು ವರ್ಷ ಕಾರ್ಯಕ್ರಮ ಮಾಡು, ಮಾಡ್ದವ್ರ ಕೇಳು.
ಹೌದು. ಹೌದು. ಹಾ
ನಾ ಯಾರಿಗಿ ಅಚ್ಚ ಹುಚ್ಚ ಮಾತಾಡ್ದವ್ರಲ್ಲ, ನಾವ್ ಯಾಕೆ ಅಂದವ್ರಲ್ಲ.
ಹೌದು. ಹಾ
ಇನ್ನ ಒಂದು ಮಾತು ಹೆಚ್ಚಿಗೆ ನಿಮ್ಮ ಕಡೆ ನಾವು ಬಯಸ್ಕೊಂಡು ಹೋಗ್ಯಾವ ಕರೆ, ನಾವ್ ಯಾರಿಗಿ ಮಾತಾಡೋರಲ್ಲ.
ಹೌದಾ? ಹೌದು ಹೌದು.
ಅಷ್ಟೇ ಒಂದು ಮಾತು ಹೇಳ್ಯಾರ ಬೀರು, ಗುಣ ನೋಡಿ ಗೆಳತನ ಮಾಡ್ಬೇಕಾಗ್ಯದ.
ಏನ್ರಿ ಅದು? ಹಾ ಹಾ ಗುಣ ನೋಡಿ.
ಗುಣ ಒಂದ್ ಸಲ ನೋಡ್ತಾರ ಅಟ್ಟೆ,
ಹಾ ಹಾ ಹೊಳ್ಳಿ ಬಿಳಿ ನೋಡಕ್ ಬರಂಗಿಲ್ಲ.
ಗುಣ ಹೊಳ್ಳಿ ಮುಳ್ಳಿ ನೋಡ್ತಾರ. ಗುಣ ನೋಡಿ ಗೆಳತನ ಮಾಡ್ಬೇಕಾಗ್ಯದ.
ಹೌದು.
ಹಂಗ ಗುಣ ನಮದ್ ಒಂದ್ ಸಲ ನೋಡೋದದ, ಕಾರ್ಯಕ್ರಮ ಹತ್ತು ಸಲ ಮಾಡೋದದ.
ಹಾ ಹೌದು ಹೌದು.
ನಾವ್ ಹಂಗ ನಿಮ್ಮದ್ ಒಂದ್ ಸಲ ನೋಡ್ಕೊಳ್ಳೋರದೇವಿ.
ಹಾ
ಆ ಆ ಇನ್ನೊಂದು ಮಾತ, ಆ ನಿಮ್ಮ ಮಟ್ಟ ಮನೆ ಒಳಗ ನನ್ನ ಪ್ರಶ್ನೆ ಅಂದಿನ, ಇದ್ರಾಗ ಏನು ತಪ್ಪದ?
ಏನ್ರಿ ಇನ್ನೊಂದು ಮಾತ? ಹಾ ಹಾ ಇದ್ರಾಗ ಏನದಪ್ಪ?
ಅಲ್ಲ, ನಂದ ಅಮೋಘಸಿದ್ಧನ ಮಟ್ಟ ಮನಿ, ನಿಂದ ಮಾಳಿಂಗನ ಮಟ್ಟ ಮನಿ, ಎಲ್ಲರಿಗೂ ಗೊತ್ತದ, ಜಗತ್ತ ತುಂಬಾ ಹೇಳ್ತಾರ.
ಹೌದಾ? ಹಾ
ಅದಕ್ಕ ಅವ್ರಂತಾರ, ಮಟ್ಟ ಮನಿ ವಿಷಯಕ್ಕೆ ಬಂದ ಗೂಟಪಣಿ ಕೆತ್ತಿಸ್ತೀನಿ.
ಹಾ ಹಾ ಏನಪ್ಪ ಅವರು? ಅವಾ ಹ್ಞೂ
ಇಂಥವ್ರು ಬಹಳ ಮಂದಿ ಆಗ್ಯಾರ ಅಂತಾರ ಅವ್ರು ನನಗ.
ಹಾ
ಅಣ್ಣ ನಮಸ್ಕಾರ ನಿನಗೊಂದು, ಆ ನಮಸ್ಕಾರ ನನ್ನ ಕಡೆಯಿಂದ.
ಹಾ ನಿಮ್ ದಿಕ್ಕಿಗೆ. ಹೌದಾ?
ನೀ ದೊಡ್ಡವದಿಯಪ್ಪ, ಆ ಬಸ್ಸುವನ್ನ ದೊಡ್ಡವದನ, ನೀ ಸಿದ್ದುವನ್ನ ದೊಡ್ಡವರದಿರಿ, ದೊಡ್ಡ ಕಲಾವಂತರದಿರಿ.
ಹಾ. ಹೌದಾ? ಹಾ ಹಾ
ಯಾಕಂದ್ರ ಮಧುಗುಣ ಮುತ್ಯಾರು ಅಡಿಯಪ್ಪ ಮುತ್ಯಾರಿಗೆ ದೊಡ್ಡವರದಿರಿ, ಬಾಳ ಬಲ್ಲವರದಿರಿ, ಸಾಹಿತ್ಯಗಾರದಿರಿ, ಹದಿನೆಂಟು ಪುರಾಣಕಾರ ಅದಿರಿ, ಹಾಲು ಮತದಾರ ಅದಿರಿ.
ಯಾವ್ದಕ್ಕೆ ದೊಡ್ಡವರು. ಹೌದಾ?
ಆ ನೀವು ಗುಟ್ಟಪ್ಪನಿ ಕಿಸ್ಸಾಕು ರೆಡಿ ಇದೀರಿ, ಆ ಜಾನಪದ ಹಾಡಕ್ಕೂ ರೆಡಿ ಇದೀರಿ.
ಹಾ ಹಾ ಹೌದು.
ನೀವು ಬಹಳ ದೊಡ್ಡವ್ರದಿರಿ ಅಣ್ಣ. ನಮ್ ಕಡೆ ಒಂದು ವಿನಂತಿ ಅದ, ಆ ಚಂದಗ ಮಾಡ್ಕೊಂಡು ಹೋದ್ರಪ್ಪ ಅಂದ್ರ ನಾಲ್ಕು ಒಪ್ಪತ್ತ ಇದ್ರೊಳಗ ಬಾಳ್ತೇವಿ, ಎಲ್ಲಿಕಂದ್ರ ಅದು ಮುಂದಿಂದ ಅವಾಗ ಬಿಟ್ಟು ಕೊಟ್ಟ ವಿಷಯ.
ಹಾ ಹಾ ಹೌದು. ಹೇಳಂಗಿಲ್ಲ ಅದು.
ನೀ ಮಾತಾಡ್, ನಿನಗ್ ಮಾತಾಡಕ್ ಬೇಡಲ್ಲ, ಒಂದು ಲೆಕ್ಕದ ಮ್ಯಾಲ ಆ ಶಿಟ್ಟು ಮಾಡ್ಕೊಂಡು ಮಾತಾಡಂತ ಶಾಂತಾಕರ್ ಏನ್ ಮಾತಾಡ್ಯಾರ ಅನ್ನೋದು ಹಿಡಿದು ಮಾತಾಡೋದಷ್ಟ, ಹೌದಿಲ್ಲ?
ಹಾ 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 ಹೌದು ಹೌದು.
ನಾನ್ ನಿಮ್ಮ ಮಟ್ಟಮಣಿ ಅಂದಿನಲ್ಲ, ಅಂತ ಮಟ್ಟಮಣಿ ಅನ್ಬೇಕಾದ್ರ ಅದು ಏನನ್ ಚುಚ್ಚಿ ಮಾತಾಡ್ದಂಗ ಆತು, ಏನ್ ಸಿದ್ಧರಿಗೆ ಟೀಕಾ ಮಾಡ್ದಂಗ ಆತು, ಏನ್ ನಿನಗ ಬೈದಂಗ ಆತು?
ಹಾ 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 ಹೌದು. ಹಾ ಬೇಕಲ್ಲದು.
ಯಾ ಯಾ ಮಾತಿಗಾರ ಗುಟ್ಟಪ್ಪಣಿ ಕಿಸ್ಸವ್ರ ನೀವು? ಅಣ್ಣ ನಾ ಒಂದ್ ಮಾತು ಹೇಳ್ತೀನಿ ನಿನಗ, ನಂದ ಮ್ಯಾಲ ರನ್ನಿಂಗ್ ಇದ್ ಇಪ್ಪತ್ತು ವರ್ಷ ಆತು, ಇಪ್ಪತ್ತು ವರ್ಷ ಆತು.
ಏನ್ರಿ ಅದು? ಹಾ ಹಾ
ನಾ ನಿನಗ ಅಣ್ಣ ದೊಡ್ಡಕ್ಕೆ ಹೇಳತ್ತಿಲ್ಲ, ಇಪ್ಪತ್ತು ವರ್ಷನೊಳಗ ನೀ ಬೇಕಾದವ್ರನ್ನ ಕೇಳು, ನಾವ್ ಯಾರಿಗೆ ಸರ್ವ್ ಕುಂದ್ರ ಅನ್ನವ್ರಲ್ಲ,
ಹಾ ಹಾ ಹೌದು
ಅನ್ನವ್ರಲ್ಲ ನಾವು.
ಹೌದು ಹೌದು.
ನಾ ಅಂದವ್ರನ್ನ ಬಿಟ್ಟಿಲ್ಲ, ನಿನ್ನ ನಿನಗೇನು ಮಾಡಲ್ಲ ಅವ್ರ ಅಂದವ್ರನ್ನ ಬಿಟ್ಟಿಲ್ಲ.
ಹಾ
ನೀ ಕೇಳಿ ಮಾತಾಡು. ನಿಮ್ಮ ಗುರುಗಳು ದೊಡ್ಡವ್ರದಾರ, ಗುರುಗಳು ಕೇಳು, ಮಗ್ಗಲ ಮ್ಯಾದವ್ರನ್ನ ಕೇಳು, ಎಲ್ಲಾರನು ಕೇಳಿ ನಮ್ ಜೋಡಿ ಕಾರ್ಯಕ್ರಮ ಮಾಡಣ್ಣ.
ಹಾ ಹಾ ಹೌದಾ? ಹೌದು.
ಮತ್ತೆ ಇಲ್ಲ ಅಂದ್ರೆ ನಾನು ಗಾಡಿನ ಹೊಡಿತೀನಿ ಅಂದ್ರೆ ನೀ ಹೊಡಿ, ನಿನಗೇನು ಬ್ಯಾಡ ಅನ್ನಲ್ಲ.
ಹಾ ಹಾ ಹಾ
ಯಾಕಂದ್ರ ಆ ನೀ ನಾಗಪ್ಪನೊಂದು ಹೇಳಿದೆ ನನಗೆ, ನಿನಗ ಒಂದ್ ಹೇಳ್ತೀನಿ ನಾ.
ಏನ್ರಿ ಅದು?
ಆ ನಾಗೇಶ ಬರ್ತಿದ್ದಂತ, ಆ ನಾಗಪ್ಪನ ನೋಡಿ ಎಂಡ್ಯಾನ್ ಹುಳ ಮಾತಾಡ್ತಿತ್ತ.
ಹಾ ಹಾ ಏನ್ ಮಾತಾಡ್ತದೆ ಹೆಣ್ಣಿನ ಹುಳ?
ಏ ನಾಗ್ಯಾ ಗೂಗ್ಯಾ ಅಂತಿತ್ತದ ಎಂಡ್ಯಾನ್ ಹುಳ ಕುತ್ಕೊಂಡು, ನಾಗ್ಯಾ ಗೂಗ್ಯಾ ನಿನ್ನ ಅಂತಿತ್ತದ ಎಂಡ್ಯಾನ್ ಹುಳ.
ಹೌದು, ಹೆಂಡ ಕೂತಾಲೆ. ಹಾ
ಅವಾಗ ನಾಗಪ್ಪಗರ ಬಾಳ ಸಿಟ್ಟು ಬಂದವ.
ಬಾ ಸಿಟ್ಟು ಬರ್ತದ.
ಅವಾಗ ನಾಗೇಶ್ ವಿಚಾರ ಮಾಡಿದಂತ, ಸಿಟ್ಟಿಗೆ ಸರ್ ನಾ ಅದಕ್ಕೆ ಬಾಯಿ ಹಾಕಿದ್ನಂದ್ರ ಎಂಡಿ ಯಾರಿಗೆ ಹತ್ತದ?
ಏನಂತೀವ? ಬಾಯಿ ತುಂಬಾ ನಾಗಪ್ಪಗ.
ನಾಗಪ್ಪಗ ಹತ್ತದ ಎಂಡಿ.
ಹಾ
ಹಿಂಗಾಗಿ ನಾಗಪ್ಪ ಅಂದಂತ ಎಂಡಿ ಸುಮ್ಮನ ಬಾಯಿ ತುಂಬ ನಾನೇ ಮಾಡ್ಕೊಳ್ಳೋದು, ಅದ್ ಯಾಕೆ ಒದರಿದ್ರ ಒದರ್ಲಕತ್ ನಾಗಪ್ಪ ಸುಮ್ ಹೋಗ್ತದ, ಅದು ಎಂಡಿ ನಮಗ ಹತ್ತದ.
ಹೌದಾ? ಹತ್ತದೇವ.
ಹಿಂಗಾಗಿ ಹಾಲು ಮತ್ತದೊಳಗ ಇವತ್ತು ನೀವು ಅಲ್ಲಿ ನಾವಲ್ಲಿ ಒಂದು ದೃಷ್ಟ ಕಂಡು ದೂರ ಇದೆ ಅದ ಸಿದ್ದುವಣ್ಣ.
ಹಾ ಹಾ ಹೌದಾ?
ಇವತ್ತು ನೀವಾದ್ರೂ ಕರೆ ಮಗ್ಗಲ ಮ್ಯಾದ್ರ ಯಾರೋ ಒಂದು ಮಾತಾಡಿದ್ರು ಕರೆ, ಆ ದೊಡ್ಡ ಲೆವೆಲ್ನೊಳಗ ಅವರಿಗೆ ಬುದ್ಧಿವಾದ ಹೇಳಿ ನಿಮ್ಮ ಲೆವೆಲ್ಲಿಗೆ ತಗೊಂಡು ಬರ್ರಿ.
ಹಾ ಹಾ ಹೌದಾ? ಹೇಳಿ.
ಸಣ್ಣವ್ರಾಗೋದು ಬೇಡ, ದೊಡ್ಡವ್ರಾಗಬೇಕಾಗ್ಯದ ಹಾಲು ಮತದೊಳಗ, ಹೌದಿಲ್ಲ?
ಹೌದು ಹೌದು ಹೌದು.
ಆ ಸಡ್ ಹೊಡೆದು, ಆ ತಿಂಡಿ ಕೇಳೋದು, ಇದು ಎಲ್ಲಾರು ಖಾರ ಉಪ್ಪ ತಿನ್ನಿರ್ತಾರ, ಎಲ್ಲಾರಿಗೆ ತಿಂಡಿ ಕುವಿ ಸಡ್ ಹೊಡ್ಯಾಕ ಎಲ್ಲಾರಿಗೆ ನನ್ನ ಹಿಡ್ಕೊಂಡು ನಿನ್ನ ಹಿಡ್ಕೊಂಡು ಎಲ್ಲರಿಗೂ ಇರ್ತದ ಕರೆ.
ಹಾ ಅಬ್ಬಾ ಎಲ್ಲರೂ ಇರ್ದೇವ ಸಿಟ್ಟ. ಹೌದಾ?
ಆದ್ರ ಅದು ಸಡ್ ಹೊಡೆದು ಕುವಿ ತಿಂಡಿ ಕೇಳೋದು ಹಾಲು ಮತದೊಳಗ ಹಾಡಿಕೆ ಒಳಗ ಧರ್ಮ ಅಲ್ಲ ಅಂತ ನನ್ನ ಉದ್ದೇಶ ಅದ.
ಹೌದಾ?
ಇಲ್ಲ ಅಕ್ಕ, ನೀ ಏನ್ ದೊಡ್ಡಕ್ಕೆ ನನ್ನ ಮುಂದೆ ಹೇಳ್ಬೇಡ ಪುರಾಣ, ನಾವ್ ಹಡ್ಯಾವಣಿ ಅಂದಿ
ಹಾ ಬೇಕಾ?
ಹೊಡ್ರಿ.
ನೀ ಬೇಕಾದಂಗ ಎಂಟರ ತನ ಹೊಡಿ, ನಾನೇನು ಕೇಳಲ್ಲ.
ಹಾ, ನಾ ಏನು ಕೇಳಲ್ಲ.
ಆ ಈಗ ಒಂದ್ ನುಡಿ ಚಾಲ ಹಾಡಿ ಆ ಮಂಗಳಾರತಿ ಮಾಡಾಕ ಊದಿನ ಕಡೆ ತಗೊಂಡ್ ಬರ್ರಿ.
ಹೌದು.
ದೇಶದೊಳಗ ಹಡಲಗೇರಿ ಊರ ಜಾಹೀರಾಗ್ಯದ ಜಗದಾಗ, ಅಮೋಘ ಸುತ್ತ ನೆನದಾನ ಬಂದು ನೋಡಿ ಎಂಬ ಜಾಗದಾಗ. ದೇಶದೊಳಗ ಹಡಲಗೇರಿ ಊರ ಜಾಹೀರಾಗ್ಯದ ಜಗದಾಗ, ಅಮೋಘ ಸುತ್ತ ನೆನದಾನ ಬಂದು ನೋಡಿ ಎಂಬ ಜಾಗದಾಗ. ಗುರುವಿನ ದಯ ನಮ್ಮ ಮ್ಯಾಗ, ಗುರುವಿನ ದಯ ನಮ್ಮ ಮ್ಯಾಗ, ಅರಳಿಯ ಶಾಂತ ಬರದಾನ ಹಿಂದ ಕಾವೇರಿ ಸೀಮ್ಯಾಗ, ಕನ್ನಡ ಮಣ್ಣಿನ ಮಡಿಲಾಗ ಬಂದಾನೋ ತೇರಂಗ ತಂದೆಗೆ ತಕ್ಕ ಮಗ.
ಅಮ್ಮಗ ಸಿದ್ದಾಗ ಆನಂದಾಗಿ ನೋಡಿಕೊಂತವಾಗ, ಆನಂದಾಗಿ ನೋಡಿಕೊಂತವಾಗ, ಆನಂದಾಗಿ ನೋಡಿಕೊಂತವಾಗ.